ಹಲೋ ಗೈಸ್, ಇಂದು WPL season 2ನ ಫೈನಲ್ ಪಂದ್ಯ ಈಗ RCB versus DC ಪಂದ್ಯ ನಡೀತಾ ಇದೆ. ಈ ಒಂದು ಫೈನಲ್ ಪಂದ್ಯ ಗೆಲ್ಲೋದ್ಯಾರು, ಇದರ 18 ವರ್ಷದ ದಾಖಲೆ ಮುರಿಯುತ್ತಾ RCB ಅಂತ ಹೇಳಿದ್ರೆ ನೋಡ್ಬೋದು. ವೀಕ್ಷಕರೇ, ನಮ್ಮ RCB ತಂಡದ ಮೆನ್ಸಲ್ಲಿ ಇದೀಗ ಯಾವುದೇ ಕಪ್ ಗೆದ್ದಿಲ್ಲ. ಬಟ್ 16 ಸೀಸನ್ ಆಯಿತು, ಈಗ ನಮ್ಮ RCB ಒಂದೇ ಒಂದು ಕಪ್ ಗೆಲ್ಲಕ್ಕಾಗಿಲ್ಲ. ಬಟ್ ಈಗ WPLನಲ್ಲಿ ನಮ್ಮ RCB ತಂಡ ಎರಡನೇ ಸೀಸನ್ನಲ್ಲಿ ಈಗ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಹೀಗಾಗಿ ನಮ್ಮ RCB ತಂಡಕ್ಕೆ 18 ವರ್ಷದ ದಾಖಲೆ ಮುರಿಯುತ್ತಾ ರೆಕಾರ್ಡ್ ಬರೀತಾರಂತ ಕಾದಿಡಬೇಕು ವೀಕ್ಷಕರೇ. ಇನ್ನು ನಮ್ಮ RCB ತಂಡ ಮುಂಬೈ ವಿರುದ್ಧ ಗೆಲ್ಲುವ ಮೂಲಕ, ಅಂದರೆ ಎಲಿಮಿನೇಟರ್ ಗೆಲ್ಲುವ ಮೂಲಕ ಈಗ ಫೈನಲ್ಗೆ ಎಂಟ್ರಿ ಕೊಟ್ಟಿವಿ. ಅಂದರೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಟೇಬಲ್ ಟಾಪರ್ ವಿರುದ್ಧ ನೇರವಾಗಿ ಫೈನಲ್ಗೆ ಎಂಟ್ರಿ ಕೊಟ್ಟಿತ್ತು. ಹೀಗಾಗಿ ನಮ್ಮ RCB ಇಂದು ಸಾಯಂಕಾಲ 7:30ಕ್ಕೆ ಅದು ಅರುಣ್ ಜೇಟ್ಲಿ ಸ್ಟೇಡಿಯಂದಲ್ಲಿ ಈಗ ಮತ್ತೊಂದು ಫೈನಲ್ ಪಂದ್ಯವನ್ನು ಎದುರು ನೋಡ್ತಾ ಇದೆ. ಹೀಗಾಗಿ Smruthi mandana ಪಡೆಗೆ ಇದು ಒಂದು ಮಹತ್ವದ ಪಂದ್ಯ ಅಂತ ಹೇಳ್ಬೋದು. ಹೀಗಾಗಿ ನಮ್ಮ RCB ತಂಡ ಈಗ ಮೆನ್ಸ್ ಮಾಡದೇ ಇರೋದನ್ನು ವುಮೆನ್ಸ್ ಅವರು ಮಾಡಿ ತೋರಿಸ್ತಾರೆ ಅಂತ ನೋಡಬೇಕು. ಬಟ್ RCBಗೆ ಇದು ಒಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ಇನ್ನು ನಮ್ಮ ಅಭಿಮಾನಿಗಳಿಗೂ ಕೂಡ ಇದು ಈ ಒಂದು ಪಂದ್ಯ ತುಂಬ ಇಂಪಾರ್ಟೆಂಟ್. ಹೀಗಾಗಿ RCB 18 ವರ್ಷದ ದಾಖಲೆ ಮುರಿಯುತ್ತಾ ಇಲ್ವಂತ ಕಾದುಡಬೇಕು. ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ sports ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.